Hi friends, welcome back to Rangu channel. Yugadi ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಎಲ್ಲರಿಗೂ ಈ ವರ್ಷ ಜಾಸ್ತಿ ಸಿಹಿನೇ ಇರಲಿ ಅಂತ ಕೇಳ್ಕೊಡ್ತಾ ನನ್ನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
I wish that I could cough out my emotions in a healthy manner and just become the right person that actually matters. And every day I drive my car to my little job, and I find some peace in the stations that I throw on. But I wish there was a song with your name as the title. Oh yeah. I wish there was a song with your name as the title. Oh yeah. And the moods that I hate, I tend to embrace. Wonder why I'm so opposite, I'm so backwards and upside down. I'm such a clown, but I've got no frown on my little face. Why am I so freaking cute sometimes, yeah? I'm such a drama queen, I'm such a drama queen. And I wish there was a song
so ಇವತ್ತು ಈ ಡ್ರೆಸ್ ಹಾಕೊಳ್ಳೋಣ ಅಂತ ತೆಗೆದಿಟ್ಕೊಂಡಿದ್ದೀನಿ. ಸೊ ಈ dress,
that I could make,
ಈ ಇಯರಿಂಗ್ಸ್, ಈ ಬಳೆ ಯಾಕಂದರೆ ಹಬ್ಬ ಅಲ್ವಾ, ಅದಕ್ಕೋಸ್ಕರ.
make you strong. 'Cause I'm tired of feeling low and sad and depressed. I gotta move on.
La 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 la.
ಬೆಲ್ಲ ಪ್ರಸಾದಕ್ಕೆ ಬೇವು ಬೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಅಂದರೆ ಸ್ವಲ್ಪ ಬೇವು ಹಾಕ್ಕೊತಾ ಇದ್ದೀನಿ, ಸ್ವಲ್ಪನೇ ಮಾಡ್ಕೊತಾ ಇರೋದು ಆ್ಯಕ್ಚುಲಿ. ಸ್ವಲ್ಪ ಬೆಲ್ಲ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕಬೇಕು. ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊತಾ ಇದ್ದೀನಿ. ಸೊ ಒಬ್ಬೊಬ್ಬರು ಒಂದೊಂದು ಥರ ಬೇವು ಬೆಲ್ಲ ಮಾಡ್ತಾರೆ, ನಾವು ಈ ಥರ ಮಾಡ್ತೀವಿ. ನಮ್ಮ ಪಪ್ಪ ಇದಕ್ಕೆ ತುಪ್ಪ ಮತ್ತು ಬಾಳೆಹಣ್ಣು ಕೂಡ ಹಾಕ್ತಾರೆ. ಸೊ ಇಲ್ಲಿ ನಾನು ಬಾಳೆಹಣ್ಣು ಹಾಕಲ್ಲ, ಈ ರೀತಿ ಮಾಡ್ತೀನಿ. ನನಗಂತೂ ತುಂಬ ಇಷ್ಟ ಈ ಥರ ಬೇವು ಬೆಲ್ಲ. ನಾನೇ ಖಾಲಿ ಮಾಡ್ತೀನಿ, ಸ್ವಲ್ಪನೇ ಮಾಡ್ಕೊತಾ ಇರೋದು, ಯಾಕಂದರೆ ಅಲ್ಲಿ ಮಮ್ಮಿ ಮನೆಯಲ್ಲೂ ನನಗೆ ಮಾಡಿಟ್ಟಿರ್ತಾರೆ. ಸೊ ಅದಕ್ಕೆ ಇಲ್ಲಿ ಸ್ವಲ್ಪ ಮಾಡ್ಕೊತಾ ಇದ್ದೀನಿ. ಎಲ್ಲ ರೆಡಿ ಆಯಿತು. ಪ್ರಸಾದ ಎಲ್ಲ ರೆಡಿ ಮಾಡ್ಕೊಂಡ್ಮೇಲೆ ಪೂಜೆದು ರೆಡಿ ಮಾಡ್ಕೊತಾ ಇದ್ದೀನಿ. ದೇವ್ರ ಮನೆಗೆ ಪೂಜೆ ಮಾಡಿಬಿಡೋಣ ಅಂದ್ಬಿಟ್ಟು. ನಿನ್ನೆ ಅಮಾವಾಸ್ಯೆ ಆಗಿರೋದ್ರಿಂದ ದೇವ್ರ ಸಾಮಾನು ತೊಳೆಯೋಕ್ಕಾಗಲಿಲ್ಲ. ಅದಕ್ಕೆ ಏನು ಮಾಡ್ತಾಯಿದ್ದೀನಿ, ಬೆಳಗ್ಗೆನೇ ಹಬ್ಬದ ದಿನ ಬೆಳಗ್ಗೆ ಬೇಗ ಎದ್ದು ದೇವ್ರ ಸಾಮಾನೆಲ್ಲ ತೊಳೆದು ನೀಟಾಗಿ ರೆಡಿ ಮಾಡಿಕೊಂಡೆ. ಅದಾದಮೇಲೆ ಹೊಸ್ಲು ಪೂಜೆ, ಹೊಸ್ಲಿಗೆಲ್ಲ ರೆಡಿ ಮಾಡಾಯಿತು ಪೂಜೆಗೆ. ಅದಾದಮೇಲೆ ಸ್ಟವ್ವಿಗೆ ಬಂದು ಸ್ಟವ್ಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು, ಅಂದರೆ ಬೆಳಗ್ಗೆನೇ ರಂಗೋಲಿ ಹಾಕುವಾಗ ಸ್ಟವ್ಗೂ ರಂಗೋಲಿ ಹಾಕಿದ್ದಾಗಿತ್ತು. ಸೊ ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ಹೂ ಇಟ್ಟು ಪೂಜೆ ಮಾಡ್ಕೊಳ್ಳೋದು. ಸೊ ಹೂ ಎಲ್ಲ ಇಟ್ಟು ಅರಿಶಿನ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡ್ಕೊಂಡಿದ್ದಾಯಿತು. ಅದಾದಮೇಲೆ ಪೂಜೆ ಕೂತ್ಕೊಂಡೆ. ಪೂಜೆ ಹಬ್ಬದ ಪೂಜೆ ಆಗಿರೋದ್ರಿಂದ ಪ್ರಸಾದ ಎಲ್ಲ ಇಟ್ಟು ಪೂಜೆ ಮಾಡಾಯಿತು. ಪೂಜೆ ಎಲ್ಲ ಮಾಡಾದಮೇಲೆ ನಮ್ಮಮ್ಮನ ಮನೆಗೆ ಹೋಗಿ ಅಲ್ಲಿ ಸ್ವಲ್ಪ ಹೆಲ್ಪ್ ಮಾಡಿದೆ ನನ್ನ ನಾದಿನಿಗೆ. ಯಾಕಂದರೆ ಇವತ್ತು ನಂದು ತಿಂಡಿ ಅಡುಗೆ ಏನೂ ಇಲ್ಲದೆ ಇರೋದ್ರಿಂದ ನನ್ನ ನಾದಿನಿಗೆ ಹೆಲ್ಪ್ ಮಾಡೋದು, ಅವಳೇ ಅಡುಗೆ ಮಾಡೋದು ನಮ್ಮ ಮಮ್ಮಿ ಮನೆಯಲ್ಲಿ. ಸೊ ಅವಳಿಗೆಲ್ಲ ಹೆಲ್ಪ್ ಮಾಡೋಣ ಅಂದ್ಬಿಟ್ಟು ಸ್ವಲ್ಪ ಕೋಸಂಬರಿ ಮಾಡೋದು, ಮತ್ತು ಹೂರಣ ಆಗಿತ್ತು. ಹೂರಣ ದೇವ್ರ ಮುಂದೆ ಇಟ್ಬಿಟ್ಟು ಪೂಜೆ ಮಾಡೋಕೆ ನೀನೇ ಅಂತ ಹೇಳಿದ್ಲು. ಸೊ ಅದಕ್ಕೆ ನಾನೇನು ಮಾಡ್ತಾಯಿದ್ದೀನಿ, ಹೂರಣ ಎಲ್ಲ ಇಟ್ಟು ದೇವ್ರ ಮುಂದೆ ಪೂಜೆ ಮಾಡ್ತಾಯಿದ್ದೀನಿ. ಪ್ರಸಾದ ಬೆಳಿಗ್ಗೆ ಬೇವು ಬೆಲ್ಲ ಇಟ್ಟು ಪೂಜೆ ಮಾಡಿದರು. ಅಂದರೆ ಸ್ವೀಟು ಹೂರಣ ಲೇಟಾಗಿರೋದ್ರಿಂದ ಹೂರಣ ಇಟ್ಟು ಆಮೇಲೆ ಪೂಜೆ ಮಾಡೋಣ ಅಂದ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಹೂರಣ ಎಲ್ಲ ಇಟ್ಟು ನೀಟಾಗಿ ಪೂಜೆ ಮಾಡ್ಕೊಂಡಿದ್ದಾಯಿತು. ಪೂಜೆ ಎಲ್ಲ ಮಾಡಿದ್ಮೇಲೆ ನಾನು ಸ್ವಲ್ಪ ಹೆಲ್ಪ್ ಮಾಡಿದೆ. ಅಡುಗೆ ಪೂರ್ತಿ ಅವಳದೇ, ನಾನೇನು ಅಡುಗೆ ಮಾಡಿಲ್ಲ. ಅಂದರೆ ಸ್ವಲ್ಪ ಸಣ್ಣ ಪುಟ್ಟ ಹೆಲ್ಪ್ ಮಾಡಿದೆ, ಹೆಚ್ಚಿಕೊಡೋದು, ಹೂರ್ಣ ಉಂಡೆ ಕಟ್ಟೋದು, ಕೋಸಂಬರಿ, ಈ ರೀತಿ ಸಣ್ಣ ಪುಟ್ಟ ಹೆಲ್ಪ್ ಮಾಡಿದೆ. ಹೂರ್ಣ ಆಗಿತ್ತು, ಹೂರ್ಣ ಎಲ್ಲ ಉಂಡೆ ಕಟ್ತಾಯಿದ್ದೆ. ಅಂದರೆ ಒಬ್ಬಟ್ಟು ಮಾಡ್ತಾರೆ ಈ ಹಬ್ಬದಲ್ಲಿ. ನಮ್ಮಪ್ಪಂಗೆ ಒಬ್ಬಟ್ಟಿಗಿಂತ ಈ ರೀತಿ ಹೂರ್ಣ ತುಂಬ ಇಷ್ಟ ಆಗುತ್ತೆ. ನಮ್ಮಪ್ಪನಿಗೋಸ್ಕರ ಈ ರೀತಿಯೇ ಹೂರ್ಣ ಮಾಡಿಬಿಟ್ವಿ. ಪಪ್ಪ ಏನು ಒಬ್ಬಟ್ಟು ಬೇಡ ಅಂತ, ಜಾಸ್ತಿ ಮೈದಾ ಆಗ್ತಾ ಇರುತ್ತೆ ಅಂತ ನಮ್ಮ ಪಪ್ಪಂಗೆ ಇಷ್ಟ ಅಂದ್ಬಿಟ್ಟು ಈ ರೀತಿ ಉಂಡೆ ಎಲ್ಲ ಕಟ್ಟಿದ್ವಿ. ಉಂಡೆ ಎಲ್ಲ ಕಟ್ಟಾದಮೇಲೆ ಅವಳು ಸಾಂಬಾರಿಗೆ ರೆಡಿ ಮಾಡ್ಕೋತಾ ಇದ್ಲು. ನುಗ್ಗೆಕಾಯಿ ಇತ್ತು ಅಂದ್ಬಿಟ್ಟು ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಅವಳು ನುಗ್ಗೆಕಾಯಿಗೆ ಸಾಂಬಾರಿಗೆಲ್ಲ ರುಬ್ಬಿ ರೆಡಿ ಮಾಡ್ಕೊತಾ ಇದ್ಲು. ಅವಳನ್ನ ಸಾಂಬಾರು ಮಾಡ್ಕೊತಾ ಇದ್ಲು ಅಂದ್ಬಿಟ್ಟು ನಾನು ಸ್ವಲ್ಪ ಪಾತ್ರೆ ಬೆಳಗ್ಬಿಡೋಣ, ಅಲ್ಲಲ್ಲೇ ಸ್ವಲ್ಪ ಸ್ವಲ್ಪ ಬೀಳ್ತಾನೆ ಇರುತ್ತಲ್ಲ ಪಾತ್ರೆ ಎಲ್ಲ ಬೆಳಗ್ಬಿಡೋಣ ಅಂದ್ಬಿಟ್ಟು ನಾನು ಪಾತ್ರೆ ಬೆಳ್ಕೊತಾ ಇದ್ದೀನಿ. ಸೊ ಪಾತ್ರೆ ಬೆಳಗಾಯಿತು, ಸಾಂಬಾರು ಕೂಡ ರೆಡಿ ಆಯಿತು.
ಅದಾದಮೇಲೆ ಈರುಳ್ಳಿ ಪಕೋಡ ಮಾಡೋಣ ಅಂದ್ಬಿಟ್ಟು ಈರುಳ್ಳಿ ಪಕೋಡಕ್ಕೆಲ್ಲ ಹೆಚ್ಕೊಂಡು ಕಲಿಸ್ಬಿಟ್ಟು ನೀಟಾಗಿ ಹಾಕ್ತಾಯಿದ್ದೀವಿ. ಅವಳೊಂದು ಒಬ್ಬೆ ಹಾಕಿದ್ಲು, ನಾನೊಂದು ಒಬ್ಬೆ ಹಾಕಿದೆ. ಅಂದರೆ ಅಲ್ಲಲ್ಲೇ ಕೆಲಸ ಸ್ವಲ್ಪ ಹಾಗೆ ಹೀಗೆ ಆಗ್ತಾಯಿತ್ತಲ್ವ, ಅವಳು ಹಾಕ್ಬಿಟ್ಟು ಅಲ್ಲೇನೋ ಮಾಡೋಕ್ಕೆ ಹೋದಾಗ ನಾನು ಹಾಕ್ದೆ, ನಾನು ಹಾಕಿದಾಗ ಅವಳು, ನಾನು ಎಲ್ಲೋ ಹೋದಾಗ ಅವಳು ಹಾಕ್ತಾಯಿದ್ಲು. ಈ ರೀತಿ ಇಬ್ಬರು ಸೇರಿ ಪಕೋಡ ಮಾಡ್ಕೊಂಡ್ವಿ. ಈರುಳ್ಳಿ ಪಕೋಡ ಎಲ್ಲ ರೆಡಿ ಆಯಿತು. ಈರುಳ್ಳಿ ಪಕೋಡ ಎಲ್ಲ ಆದಮೇಲೆ ನಮ್ಮಪ್ಪ ಅಮ್ಮ ಬಂದರು. ಅಂದರೆ ಊರಲ್ಲೂ ಒಂದು ಮದ್ದೂರಲ್ಲಿ ಒಂದು ಮನೆ ಇದೆ, ಅಲ್ಲಿ ಪಪ್ಪ ಮಮ್ಮಿ ಅಲ್ಲಿ 15 ದಿವಸ ಇರ್ತಾರೆ, ಇಲ್ಲಿ 15 ದಿವಸ ಇರ್ತಾರೆ. ಸೊ ಅಲ್ಲಿ ರೆಸ್ಟ್ ಮಾಡೋಕೆ ಹೋಗ್ತಾರೆ. ರೆಸ್ಟ್ ಮಾಡಿ ಹಬ್ಬ ಯುಗಾದಿ ಹಬ್ಬ ಅಂತ ಬಂದರು. ನಮ್ಮಮ್ಮಂಗೆ ರೇಗಿಸ್ತಾ ಇದೆ, ಅವ್ರ ಮನೆಗೆ ನೆಂಟ್ರ ಥರ ಬರ್ತಾಯಿದ್ಯಾ ಬಾ ಬಾ ಅಂದ್ಬಿಟ್ಟು. ಸೊ ನಮ್ಮಮ್ಮ ಎಲ್ಲ ಬಂದರು. ಬಂದಾದಮೇಲೆ ಅಡುಗೆ ಕೂಡ ರೆಡಿಯಾಗಿತ್ತು. ಪ್ರಸಾದ ತಂದಿದ್ರು ದೇವಸ್ಥಾನದಿಂದ, ಅದೆಲ್ಲ ತಿಂದ್ವಿ. ಆಮೇಲೆ ಊಟಕ್ಕೆ ಕೂತ್ಕೊಂಡ್ವಿ. ಹಬ್ಬ ಅಂದರೆ ನಮ್ಮ ಮನೇಲಿ ನಮ್ಮಪ್ಪ ಆದರೆ ಇಷ್ಟು ಐಟಮ್ಸೇ ಮಾಡೋದು. ಆ್ಯಕ್ಚುಲಿ ಇದೇ ಐಟಮ್ ಕಮ್ಮಿ, ಇನ್ನೂ ಜಾಸ್ತಿ ಇರುತ್ತೆ. ನಮ್ಮಪ್ಪ ಜಾಸ್ತಿ ಐಟಮ್ ಮಾಡಿಸುತ್ತೆ. ಸೊ ಊಟ ಎಲ್ಲ ಮಾಡ್ತಾಯಿದ್ವಿ. ಮಧ್ಯಾಹ್ನಕ್ಕೆ ಊಟ ಆಯಿತು. ಬೆಳಿಗ್ಗೆ ತಿಂಡಿಗೆ ಸಿಂಪಲಾಗಿ ಮಾಡ್ಕೊಂಡಿದ್ವಿ. ಮಧ್ಯಾಹ್ನಕ್ಕೆ ಊಟ ಎಲ್ಲ ನೀಟಾಗಿ ಊಟ ಮಾಡ್ತಾಯಿದ್ದೀವಿ. ಒಬ್ಬಟ್ಟು, ಪೂರಿ, ಚಿತ್ರಾನ್ನ, ಕೋಸಂಬರಿ ಈ ಥರ ಎಲ್ಲ ಮಾಡ್ಕೊಂಡಿದ್ವಿ. ನಮ್ಮಪ್ಪ ಅಮ್ಮನೂ ಊಟ ಮಾಡ್ತಾಯಿದ್ದಾರೆ. ಸೊ ನನ್ನ ಅಳಿಯ ಅಂತೂ ಅಜ್ಜಿ ತಾತ ಬಂದಿದ್ದಾರೆ ಅಂದ್ಬಿಟ್ಟು ಸ್ವಲ್ಪ ಓವರಾಗೆ ಆಡ್ತಾಯಿದ್ದ. ಅವರಿದ್ರೆ ಸ್ವಲ್ಪ ಬಾಲ ಬಿಚ್ಚೋದು ಜಾಸ್ತಿ. ನಾವಿದ್ರೆ ಬಾಲ ಬಿಚ್ಚಲ್ಲ, ಅವ್ರ ಅಜ್ಜಿ ತಾತ ಇದ್ದರೆ ಬಾಲ ಬಿಚ್ತಾನೆ. ಊಟ ಎಲ್ಲ ಅದಾದಮೇಲೆ ನಮ್ಮ ಪಪ್ಪ ಸಮ್ಮರ್ ಅಂದ್ಬಿಟ್ಟು ನೈಟು ಐಸ್ ಕ್ರೀಮ್ ತರಿಸಿದ್ರು, ಐಸ್ ಕ್ರೀಮ್ ತಿನ್ನಿ ಅಂತ. ಐಸ್ ಕ್ರೀಮ್ ಎಲ್ಲ ತಿಂದ್ವಿ, ಹಬ್ಬ ಮಜಾ ಮಾಡಿದ್ವಿ. ಯುಗಾದಿ ಹಬ್ಬ ತುಂಬಾ ಮಜಾ ಮಾಡಿದ್ವಿ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಸೊ ಈ ರೀತಿ ನಮ್ಮದು ಹಬ್ಬ, ಯುಗಾದಿ ಹಬ್ಬ ಆಯಿತು. ನಿಜ ಹೇಳಬೇಕು ಅಂದರೆ ರಾತ್ರಿ ಯಾರೂ ಊಟನೇ ಮಾಡಲಿಲ್ಲ. ಮಧ್ಯಾಹ್ನದ ಊಟನ ಯಾರಿಗೂ ಡೈಜೆಷನ್ನೇ ಆಗಿರಲಿಲ್ಲ. ಸೊ ಐಸ್ ಕ್ರೀಮ್, ಅದ್ರಲ್ಲಿ ಐಸ್ ಕ್ರೀಮ್ ತರಿಸ್ಬಿಟ್ರು. ಐಸ್ ಕ್ರೀಮ್ ತಿನ್ಕೊಂಡು ಸುಮ್ಮನೆ ಸಣ್ಣ ಪುಟ್ಟ ಕೋಸಂಬರಿ ಅದು ಇದು ತಿನ್ಕೊಂಡೇ ಟೈಮ್ ಪಾಸ್ ಮಾಡಿಬಿಟ್ವಿ. ಸೊ ಹೀಗಿತ್ತು ನಮ್ಮ ಯುಗಾದಿ ಹಬ್ಬ, ನಮ್ಮನೆ ಯುಗಾದಿ ಹಬ್ಬ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಯಾರಿಗಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಬೆಲ್ ಬಟನ್ನ ಪ್ರೆಸ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ thank you, bye.